ನದಿ ಇರಲಿ, ಬೆಟ್ಟಗಳೇ ಇರಲಿ, ಬಿಸಿಲಿರಲಿ, ಬಾಯಾರಿಕೆಯೂ ಇರಲಿ, ಮಾದಪ್ಪನ ದರ್ಶನಕ್ಕೆ ಪಾದಯಾತ್ರೆಯಲ್ಲಿ ಹೊರಟಂತಹ ಭಕ್ತರಿಗೆ ಇವೆಲ್ಲವೂ ಗೌಣ. ಪವಾಡ ಪುರುಷ ಮಾದಪ್ಪನ ಮೇಲಿನ ಅಗಾಧ ಭಕ್ತಿಯೊಂದೇ ಇವರಿಗೆ ಪ್ರಧಾನ. ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ನೆಲೆ ನಿಂತಿರುವ ಮಲೆಮಹದೇಶ್ವರ ಸ್ವಾಮಿಗೆ ಈಗ ಶಿವರಾತ್ರಿಯ ಸಂಭ್ರಮ. ಅವನ ಲಕ್ಷಾಂತರ ಭಕ್ತರಿಗೆ ಕಲ್ಲು ಮುಳ್ಳಿನ ಹಾದಿಯಲ್ಲಿ ಪಾದಯಾತ್ರೆ ಮಾಡುವುದು ಕೂಡ ಸುಲಭ. ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಬರುವಂತಹ ಪದ್ಧತಿಗೆ ಶತಮಾನಗಳ ಇತಿಹಾಸವಿದೆ. ಆಗ ಕಾಲ್ನಡಿಗೆ ಅನಿವಾರ್ಯವಾಗಿತ್ತು. ವಾಹನ ಸೌಕರ್ಯ ಇಲ್ಲದ ಕಾಲದಲ್ಲಿ ಜನರು ಕಾಡಿನೊಳಗೆ ನಡೆದುಕೊಂಡೇ ಹೋಗಿ ಬೆಟ್ಟಕ್ಕೆ ಹೋಗಬೇಕಾಗಿತ್ತು. ಆದರೆ ಅದೀಗ ಹರಕೆಯ ರೂಪವಾಗಿ ಬದಲಾಗಿದೆ. ಬರಿಗಾಲಿನಲ್ಲಿ ಪಾದಯಾತ್ರೆ ಮಾಡುವುದಾಗಿ ಹರಕೆ ಹೊತ್ತುಕೊಳ್ಳುವವರು ಕೂಡ ಇದ್ದಾರೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮಂಡ್ಯ ಜಿಲ್ಲೆಗಳಿಂದ ಬರುವಂತಹ ಭಕ್ತರು ಸಂಗಮದಿಂದ ಕಾವೇರಿ ನದಿಯನ್ನು ದಾಟಿ ಬಸವನಕಡ ಎಂಬ ಸ್ಥಳಕ್ಕೆ ಬಂದ ನಂತರ ಕಾವೇರಿ ವನ್ಯಧಾಮದ ಒಳಗೆ ಸಾಗಿ ಶಾಗ್ಯ ಗ್ರಾಮದ ಮುಖೇನ ಬೆಟ್ಟದ ಮುಖ್ಯ ರಸ್ತೆಗೆ ತಲುಪುತ್ತಾರೆ. ಅಲ್ಲಿಂದ ಮುಖ್ಯ ರಸ್ತೆಯಲ್ಲೇ ಸಾಗುತ್ತಾರೆ.
ನಾವು ಭಾನುವಾರ ಬೆಳಗ್ಗೆ ಹೊರಟಿದ್ದು. ಕಾವೇರಿ ಹೊಳೆ ಕಾವೇರಿ ಹೊಳೆಗೆ ಮೂರುವರೆ ನಾಲ್ಕು ಗಂಟೆ ಭಾನುವಾರ ರೀಚ್ ಆದ್ವಿ. ಆಮೇಲೆ ಅಲ್ಲಿಂದಾನೇ ಕಾವಲ್ ತಿಟ್ಟು, ಕಾವಲ್ ತಿಟ್ಟಾದ್ಮೇಲೆ ಸಾಗ್ಯ, ಸಾಗ್ಯ ಆದ್ಮೇಲೆ ಕೌದಳ್ಳಿ, ಕೌದಳ್ಳಿ ಬಿಟ್ರೆ ತಾಳ್ಬೆಟ್ಟ. ಆ ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಬೆಟ್ಟ ತಲುಪ್ತೀವಿ.
ಪ್ರತಿ ವರ್ಷ ನದಿ ದಾಟೇ ಬರ್ತೀವಿ ಸರ್. ಈ ವರ್ಷನೇ ನೀರು ಕಮ್ಮಿ ಇರೋದು. ಹೋದ ವರ್ಷ ನೀರು ಜಾಸ್ತಿ ಇತ್ತು ಸರ್. ಹೋದ ವರ್ಷ ಹಗ್ಗ ಕಟ್ಟಿದ್ರು, ಮೂರು ವರ್ಷದಿಂದ ಹಗ್ಗ ಕಟ್ತಿದ್ರು. ಈ ವರ್ಷ ನೀರು ನೀರು ಕಮ್ಮಿ ಇರೋದ್ರಿಂದ ಹಗ್ಗ ಕಟ್ಟಿಲ್ಲ. ಭಕ್ತಾದಿಗಳೆಲ್ಲ ಆರಾಮಾಗಿ ಮೇಲೆ ಬಂದಿದ್ದಾರೆ ನದಿಯಿಂದ ಮೇಕೆ ಜಾಗಕ್ಕೆ. ಎಲ್ಲರೂ ಭಕ್ತಾದಿಗಳು ಬಂದು ಆಲ್ಮೋಸ್ಟ್ ಹೋಗವ್ರೆ. ಇನ್ನು ಭಕ್ತಾದಿ ಬರ್ತಾ ಇರೋ ಭಕ್ತಾದಿಗಳು ಬರ್ತಾವ್ರೆ, ಇನ್ನು ಹಿಂದಗಡೆ ಬರ್ತಾವ್ರೆ.
ಅಲ್ಲಲ್ಲಿ ವಿಶ್ರಮಿಸಿ ಬಿಸಿಲಿನಲ್ಲಿ ಹೆಜ್ಜೆ ಹಾಕುವ ಭಕ್ತರಿಗೆ ದಾನಿಗಳು, ಸಂಘ ಸಂಸ್ಥೆಗಳು ಮಲ್ಲಯ್ಯನಪುರ, ತಾಳಬೆಟ್ಟ ಸೇರಿದಂತೆ ದಾರಿ ಮಧ್ಯೆ ಅಲ್ಲಲ್ಲಿ ತಂಗಲು ವ್ಯವಸ್ಥೆ ಮಾಡುತ್ತಾರೆ. ಭಕ್ತರಿಗೆ ಆಹಾರ, ಪಾನೀಯ, ಹಣ್ಣು, ಮಜ್ಜಿಗೆ, ಔಷಧಗಳನ್ನು ನೀಡುವ ಮೂಲಕ ಮಾದಪ್ಪನ ಸೇವೆ ಮಾಡ್ತಾರೆ. ತಾಳಬೆಟ್ಟದ ನಂತರ ಮಲೆಮಹದೇಶ್ವರ ಸ್ವಾಮಿ ಅಭಿವೃದ್ಧಿ ಪ್ರಾಧಿಕಾರ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಆದರೆ ಇನ್ನೂ ಕೆಲವು ಕಡೆಗಳಲ್ಲಿ ಇದರ ಅಗತ್ಯವಿದೆ ಎಂದು ಹೇಳುತ್ತಾರೆ ಭಕ್ತರು.
ರಂಗಪ್ಪನ ಪೋಡ್ವರೆಗೂ ಒಂಚೂರು ನೀರನ್ನ ಆಹಾರದ ವ್ಯವಸ್ಥೆ ಇದೆ. ರಂಗಪ್ಪನ ಪೋಡ್ ಬಿಟ್ಟು ಕೆಳಗಡೆ ಇಳಿದ್ರೆ ನಮಗೆ ನೀರಿನ ವ್ಯವಸ್ಥೆ ಇಲ್ಲ, ತುಂಬ ತೊಂದರೆ ಆಗ್ತಾಯಿದೆ. ಮಕ್ಕಳು, ಹೆಂಗಸರು, ಅಕ್ಕ ತಂಗಿರು ಎಲ್ಲ ಬರ್ತಾಯಿದ್ದಾರೆ. ಅವ್ರಿಗೆ ಬಾಯಾರಿಕೆ ಜಾಸ್ತಿ, ಇಳಿಬೇಕು, ಹತ್ತಬೇಕು. ಹಾಗಾಗಿ ತಾವು ನೀರಿನ ವ್ಯವಸ್ಥೆ ಒಂದು ಸಂಪೂರ್ಣವಾಗಿ ಮಾಡಿಕೊಡಿ. ಪ್ರಥಮ ಆದ್ಯತೆ ನೀರು ಕೊಡಿ.
ಪಾದಯಾತ್ರೆಗಳಲ್ಲೂ ಅಷ್ಟೇ ಅಷ್ಟೇ ಪಾದಯಾತ್ರೆಗಳಲ್ಲೂ ಒಂದು ಮನವಿ ಏನಂತಂದರೆ, ಇವತ್ತು ಏನು ಕ್ಷೇತ್ರಕ್ಕೆ ಬರ್ತಿದ್ದೀರಿ, ನೀವೆಲ್ಲರೂ ಬರುವಂತಹ ದಾರಿಯುದ್ದಕ್ಕೂ ಕೂಡ ಅಲ್ಲಲ್ಲಿ ಆ ಕಸವನ್ನು ಬಿಸಾಡುವಂತಹದ್ದು, ಆ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ಇಡುವಂತಹದ್ದು, ಇವೆಲ್ಲ ಮಾಡುವಂತಹದ್ದು ನಮ್ಮ ಪರಿಸರವನ್ನ ನಾವೇ ಹಾಳು ಮಾಡ್ದಂಗೆ ಆಗತ್ತೆ. ಅದರಿಂದ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಏನು ಬರುವ ಉದ್ದಕ್ಕೂ ಕೂಡ ಸ್ವಚ್ಛತೆಯನ್ನು ಕೂಡ ಕಾಪಾಡ್ಕೊಳ್ಬೇಕು. ಒಳ್ಳೆಯ ರಮ್ಯ ರಮಣೀಯವಾದಂತಹ ಪ್ರಕೃತಿಯ ನಿಸರ್ಗದ ತಾಣದಲ್ಲಿ ಮಲೆ ಮಹದೇಶ್ವರ ನೆಲೆಸಿರುವಂತಹದ್ದು, ಅಂತಹ ಒಂದು ಪವಿತ್ರ ಕ್ಷೇತ್ರದ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕನ್ನೋದು, ಆ ಪವಿತ್ರ ಕ್ಷೇತ್ರದ ಒಂದು ಪರಿಸರದ ಅಸ್ತಿತ್ವವನ್ನು ಉಳಿಸುವಂತಹ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಕೂಡ ತಮ್ಗೆಲ್ರಿಗೂ ತಿಳಿಸ್ತಾ, ಶುಭವಾಗಲಿ ಎಲ್ರಿಗೂ ಬರುವಂತಹ ಭಕ್ತಾದಿಗಳೆಲ್ರಿಗೂ.
ಮಹದೇಶ್ವರ ಬೆಟ್ಟದಲ್ಲಿ ಶಿವರಾತ್ರಿ ಜಾತ್ರೆ ಐದು ದಿನಗಳ ಕಾಲ ನಡೆಯುತ್ತದೆ. ಭಕ್ತರು ಜಾತ್ರೆ ಆರಂಭದ ಮುನ್ನಾ ದಿನವೇ ಬೆಟ್ಟಕ್ಕೆ ಬಂದು ವಾಸ್ತವ್ಯ ಹೂಡಿ ಸ್ವಾಮಿಯ ದರ್ಶನ ಪಡೆದು ನಂತರ ಬಸ್ಗಳಲ್ಲಿ ಊರಿಗೆ ತೆರಳುತ್ತಾರೆ. ಈ ಬಾರಿಯ ಜಾತ್ರೆಗೆ ಗುರುವಾರ ಚಾಲನೆ ಸಿಕ್ಕಿದ್ದು ಮಾರ್ಚ್ ಹನ್ನೊಂದರವರೆಗೆ ನಡೆಯಲಿದೆ. ಅಂದು ಮಹದೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಅದ್ಧೂರಿಯಾಗಿ ನಡೆಯಲಿದೆ.